ಡಾಕ್ಟರ್ ಬಸವರಾಜ ಜಗಜಂಪಿ ಅವರು ತಮ್ಮ ಅಭಿನಂದನೆಗೆ ಪ್ರತಿ ಅಭಿವಂದನೆಯನ್ನ ಇದೀಗ ಸಲ್ಲಿಸ್ತಾ ಇದ್ದಾರೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸದಾಕಾಲ ಸ್ಮರಣೀಯರಾದ ಬಸವಾದಿ ಪ್ರಮಥರಲ್ಲಿ ಭಕ್ತಿಯಿಂದ ಕೊಡಮಟ್ಟು ಕೆ ಎಲ್ ಇ ಸಂಸ್ಥೆಯ ಸಂಸ್ಥಾಪಕ ಸಪ್ತರ್ಷಿಗಳು, ಹಿರಿಯರು, ಅದನ್ನು ಮುನ್ನಡೆಸುತ್ತಿರುವಂಥ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು, ಅವರಾದಿಯಾಗಿ ಎಲ್ಲರನ್ನ ನಾನು ನನ್ನ ಮನದಾಳದಲ್ಲಿ ಸ್ಮರಿಸಿ ನನ್ನನ್ನು ಎಲ್ಲ ರೀತಿಯಿಂದ ಬೆಳೆಸಿದಂಥ ನಾಗನೂರು ಶಿವಬಸವ ಮಹಾಸ್ವಾಮೀಜಿಯವರ ಮಹಾಚೇತನಕ್ಕೆ, ಸಿದ್ದೇಶ್ವರ ಅಪ್ಪಾಜಿಯವರ ಆ ದಿವ್ಯ ಚೇತನಕ್ಕೆ, ಅಥಣಿಯ ಶಿವಯೋಗಿಗಳ ಆ ಮಹಾಚೇತನಕ್ಕೆ, ಮುನೀಶ್ವರ ಮಹಾರಾಜರ ಆ ದಿವ್ಯ ಚೇತನಕ್ಕೆ, ಎಲ್ಲ ಶ್ರೀಗಳು, ನನಗೆ ಅವಕಾಶ ನೀಡಿದಂಥವ್ರು ಎಲ್ಲ ಶ್ರೀಗಳು, ಅವರು ಸಿದ್ಧಗಂಗಾ ಅಪ್ಪವರಿರ್ಬೋದು, ಯಾರ್ಯಾರ ಹೆಸರು ಹೇಳಬೇಕು ಅನ್ನೋದು ನನಗೀಗ ಆಗಲಿಕ್ಕಿಲ್ಲ. ಆದರೆ ಎಲ್ಲ ಮಹಾನ್ ಸ್ವಾಮಿಗಳು ನನಗೆ ಅವಕಾಶವನ್ನು ಕೊಟ್ಟು ಬೆಳೆಸಿದರು, ಸಾಹಿತಿಗಳು ಮುನ್ನಡೆಸಿದರು. ಇವತ್ತು ಆ ಎಲ್ಲ ಪುಣ್ಯದ ಒಂದು ಫಲವಾಗಿ ನನಗೆ ಯಾರು ಇರಬೇಕಾಗಿತ್ತು ಈ ಸಮಾರಂಭದಲ್ಲಿ ಇದ್ದಾರೆ. ಮೊದಲನೇದಾಗಿ ತೋಂಟದ ಅಪ್ಪ ಅವರು, ಅವರು ಬಾಗಲಕೋಟೆ ಕಾರ್ಯಕ್ರಮ ಹೊಂಟೇನೆ ಅಂದರು. ಹಂಗಾರೆ ನನ್ನ ಕಾರ್ಯಕ್ರಮ ಕ್ಯಾನ್ಸಲ್ ಅಂತ ಹೇಳಿದ್ದು ನಾನು. ಆಗ ನಿಡಸೋಸಿ ಅಪ್ಪ ಅವರವರು ಕೂಡಿ ಒಂದಿಟ ಸಮಾಲೋಚನೆ ಮಾಡಿ ನಿಡಸೋಸಿ ಅಜ್ಜವ್ರು ಹೇಳಿದರು, ನಿಮ್ಮ ಗುರುಗಳನ್ನೇ ನಿಮಗೆ ಬಿಟ್ಟಿದ್ದೇವೆ ಅಂಥೇಳಿ. ಅದಕ್ಕಾಗಿ ಇವತ್ತು ಪೂಜ್ಯರಲ್ಲಿ ಇದ್ದಾರೆ ನಮ್ಮ ಜೊತೆಗೆ, ಅವರಿಗೆ ಕೊಡಮಟ್ಟು. ನಮ್ಮ ಕೊರೆ ಸಾಹೇಬರು ದೆಹಲಿಗೆ ಇದ್ದರು, ನಿನ್ನೆವರೆಗೂ ದೆಹಲಿಯಲ್ಲಿದ್ದರು ಅವರು. ರಾತ್ರಿ ಹತ್ತು ಗಂಟೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಅವರ ಪ್ರೀತಿಯ ಪ್ರತೀಕವಾಗಿರುವಂಥ ಅವರ ಮಾತುಗಳು, ಅವರ ಉಪಸ್ಥಿತಿ, ಅವರಿಗೂ ನಾನು ಧನ್ಯವಾದಗಳನ್ನು ಕೃತಜ್ಞತೆಯಿಂದ ಅರ್ಪಿಸಿ, ಡಾಕ್ಟರ್ ರಾಜಶೇಖರ್ ಅವರು ಹಿರಿಯರು, ಎಂಬತ್ತೇಳರ ಚಲುವ ಚೆನ್ನಿಗ ಅಂತ ಹೇಳ್ತೇನೆ ನಾನು, ನಗು ಮೊಗದ ಚಲುವ ಅಂತ ಹೇಳ್ತೇನೆ, ಅವರಿದ್ದಾರೆ. ನಮ್ಮ ಎಲ್ಲದಕ್ಕೂ ಕಾರಣರಾದಂಥ ಹಿರಿಯ ಕವಟಗಿ ಮಠ ಅವರ ಸುಪುತ್ರರಿದ್ದಾರೆ, ನಮ್ಮೆಲ್ಲ ನಿರ್ದೇಶಕ ಮಂಡಳಿಯವರಿದ್ದಾರೆ. ನನ್ನ ವ್ಯಕ್ತಿತ್ವಕ್ಕೆ ನುಡಿ ತೋರಣವನ್ನು ಕಟ್ಟಿದಂಥ ಡಾಕ್ಟರ್ ಮಾಳೆಯವರು, ಡಾಕ್ಟರ್ ಮರಾಠಿಯವರು, ಕಿರಿಯ ಸ್ನೇಹಿತರು, ಎಲ್ಲ ಲೇಖಕರು, ಹೆಬ್ರಿಯವರಂಥ ಮಹಾನ್ ಕವಿಗಳು ರಚನೆ ಮಾಡಿದ್ದಾರೆ. ವೆಂಕಟೇಶ್ ಮಾಚಕ್ನೂರವರಂಥ ಸ್ಪೆಷಲ್ ಡಿ ಸಿ ಅವರು ನನ್ನ ಕೃತಿಗೆ ವಿಮರ್ಶೆಯನ್ನು ರಚನೆ ಮಾಡಿದ್ದಾರೆ. ಇವೆಲ್ಲ ಎಂಥ ಯಾರ್ಯಾರು ಯಾರ್ಯಾರು ಅನ್ನೋದು ಹೇಳಲಿಕ್ಕಾಗೋದಿಲ್ಲ. ಜಿ ಎಸ್ ಶಿವರುದ್ರಪ್ಪನವರ ಮಾತಿನಲ್ಲಿ ಹೇಳ್ತಾರೆ ಆ ರೀತಿಯಲ್ಲಿ, ಎನಿತು ಜನ್ಮದಲ್ಲಿ ಎನಿತು ಜೀವಗಳಿಗೆ ಎನಿತು ನಾವು ಋಣಿಯು, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನಗಣಿಯು ಅನ್ನುವಂತೆ ಆ ಋಣದ ರತ್ನಗಣಿಯನ್ನು ಒಂದೊಂದಾಗಿ ನಾನು ಇಲ್ಲಿ ಹೇಳ್ತಾ ಹೊರಟ್ರೆ, ನಮ್ಮ ಊರಿನ ಗವಿಮಠರು ನನ್ನ ಬಗ್ಗೆ ಹೇಳಿದಂಥ ಮಾತು, ಇವರು ನರಕವನ್ನು ವರ್ಣನೆ ಮಾಡಿದರೆ ಒಮ್ಮೆ ನರಕಕ್ಕೆ ಹೋಗ್ಬೇಕನ್ನಿಸ್ತೈತಿ ಅಂತೇಳಿ, ಭಾಳ ಭಯಾನಕವಾದಂಥ ಮಾತು. ಅದಕ್ಕಾಗಿ ಅದು ಏನೂ ಹೇಳಲಿಕ್ಕಾಗೋದಿಲ್ಲ. ಇದಕ್ಕಾಗಿ ಈ ಪರಿಣತಮತಿಗೆ ದುಡಿದವರು ನನ್ನ ಪ್ರೀತಿಯ ಶಿಷ್ಯ ಡಾಕ್ಟರ್ ಮಹೇಶ್ ಗುರನ್ಗೌಡರು, ಇವತ್ತು ಪ್ರಸಾರಾಂಗದ ನಿರ್ದೇಶಕರು, ಗವಿಮಠರ ಸ್ಥಾನದಲ್ಲಿದ್ದು ಆ ಕೆಲಸ ಮಾಡಲಿಕ್ಕಿದ್ದಾರೆ. ಸಾಹಿತಿ ಪ್ರಕಾಶ್ ಅವರು ಹಗಲಿರುಳು ಆ ಕಾರ್ಯ, ಈ ಒಂದು ಗ್ರಂಥ ರೂಪುಗೊಳ್ಳಲಿಕ್ಕೆ ಅವರೆಲ್ಲ ಕಾರಣರಾದರು. ಜೊತೆಗೂಡಿದಂಥವರು ನನ್ನ ಪಿ ಎಚ್ ಡಿ ವಿದ್ಯಾರ್ಥಿ ಡಾಕ್ಟರ್ ಗೋವಿಂದರಾಜ್, ನಮ್ಮ ಲಿಂಗರಾಜ್ ಕಾಲೇಜಿನ ಪ್ರತಿಭಾವಂತ ಶಿಷ್ಯ ಡಾಕ್ಟರ್ ಆನಂದ್ ಜಕ್ಕಣ್ಣವರ್. ಅದಕ್ಕೆಲ್ಲ ಲೇಖನಗಳನ್ನು ಏನು ಚಂದಗೊಳಿಸಿದ್ದೀರಿ ಬೀಗರು ಮೊದಲಾದಿಯಾಗಿ ಡಾಕ್ಟರ್ ಮಹಾದೇವಿ ಶಿರಿಯಣ್ಣವರಿದ್ದಾರೆ, ಶಿರಿಯಣ್ಣವರು ಸಾಹೇಬ್ರಿದ್ದಾರೆ, ಮಾಜಿ ಶಾಸಕರು, ಪ್ರಸಿದ್ಧ ವೈದ್ಯರು. ಅದೇ ರೀತಿ ಶಿರಣ್ಣವರ ಜಸ್ಟಿಸ್ ಅವರಿದ್ದಾರೆ, ನಮ್ಮ ಮೆಟಗುಡ್ ಮಠ ಸಾಹೇಬ್ರಿದ್ದಾರೆ. ಯಾಕಂದ್ರೆ ಅವರು ಬೆನ್ನ ಮೇಲೆ ಹಿಂಗೊಂದು ಚಪ್ಪಡಿಸಿದ್ರಣ ಆ ಸ್ಪರ್ಶ ಏನದಲ್ಲ, ನನಗೆ ಯಾವಾಗಲೂ ಆ ಬೆನ್ನು ಬಸವರಾಜ್ ಅಂತ ಹೇಳಿ ರಾಜಶೇಖರ್ ಸರ್ ಕರೆದ್ರೆ ಆ ಪ್ರೀತಿ ಏನದಲ್ಲ ಅದ್ಭುತವಾದಂಥದ್ದು. ಶಿವಬಸವ ಸ್ವಾಮೀಜಿಯವರ ಪ್ರತಿರೂಪರಾಗಿರುವ ಇವತ್ತು ಅಲ್ಲಂ ಪ್ರಭು ಸ್ವಾಮೀಜಿಯವರು ಈ ವೇದಿಕೆಯಲ್ಲಿದ್ದಾರೆ. ಇವರೆಲ್ಲರಿಗೂ ನಾನು ಯಾರ್ಯಾರ ಹೆಸರು ಹೇಳಲಿ ಅಂತ ಹೇಳ್ತಾರೆ. ಇವರೆಲ್ಲರನ್ನ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಸ್ಮರಿಸಿ, ನನ್ನ ತಂದೆ ತಾಯಿ, ಗುರುಗಳು, ಮಾರ್ಗದರ್ಶಕರು, ನನಗೆ ದೊಡ್ಡ ಸಂಪತ್ತಾದಂಥ ಶಿಷ್ಯರು, ಇವತ್ತು ಅವರು ಅಮೇರಿಕೆ, ಆಸ್ಟ್ರೇಲಿಯಾ ಎಲ್ಲೆಲ್ಲಿದ್ದಾರಲ್ಲ ಅವರೆಲ್ಲ ತಮ್ಮ ತಮ್ಮ ಆ ಮಾತುಗಳನ್ನು ವಿಡಿಯೋ ರೂಪದಲ್ಲಿ ಮಾಡಿ ಕಳಿಸಿದ್ದಾರೆ. ನನ್ನ ಕುಟುಂಬ ವರ್ಗದವರಿದ್ದಾರೆ, ಮಗಳು, ಮಗ, ಎಲ್ಲರೂ ಎಲ್ಲ ರೀತಿಯಿಂದ ಅವರೆಲ್ಲ, ನಾವೆಲ್ಲ ಕೆ ಎಲ್ ಇ ಪ್ರಾಡಕ್ಟ್, ನಾವೆಲ್ಲ K L E product. Lingaraj ಅಂತ ನಾ ಹೆಸರಿಡಬೇಕಾದ್ರೆ ಲಿಂಗರಾಜ್ ಕಾಲೇಜ್ನಲ್ಲಿ ಓದಿದೆ. ಹಾಫ್ ಚಡ್ಡಿ ಹಾಕ್ಕೊಂಡು ಅಲ್ಲಿ ಅಡ್ಮಿಷನ್ ತೊಗೊಳಕ್ಕೆ ಹೋದಾಗ ನಮ್ಮ ಲೈಬ್ರರಿಯನ್ನು ಬಾಳಾ ಸಾಹೇಬ್ ಹುಲ್ಕುಂದಿದ್ರು ನಮ್ಮ ಊರವ್ರವ್ರು. ಏ ಹಿಂಗೆಲ್ಲ ಬರಬೇಡ, ನೀ ಕೆಂಪದಿ ನೋಡಿ ಹುಡುಗ್ಯಾರು ಭಾಳ ಇರ್ತಾರಂತ ಅವ್ರು ಹೇಳಿದ್ರು. ಅವ್ರು ಇಲ್ರಿ, ನಾಳೆ ಇವತ್ತು ಅಡ್ಮಿಷನ್ಗೆ ಅಷ್ಟೇ ಹಾಫ್ ಚಡ್ಡಿ, ನಾಳೆಯಿಂದ ಪ್ಯಾಂಟ್ ಅಂತೇಳಿ. ಆವಾಗ ನನಗೆ ಮೊದಲ ಪ್ಯಾಂಟ್ ಹೊಲದು ಕೊಟ್ಟವರು ಗವಿಮಠರು, ಇವರ ಸಹೋದರರು ಗವಿಮಠರು. ರುದ್ರಪ್ಪ ಸರ್ ನನಗೆ ಇಂಟರ್ವ್ಯೂದಲ್ಲಿ ಸೆಲೆಕ್ಟ್ ಮಾಡಿದರು, ಹಿಂಗೆಲ್ಲ ಅಪಾಯಿಂಟ್ಮೆಂಟ್ ಕೊಡ್ತೇನೆ. ಸೆವೆಂಟಿ ಟೂನಲ್ಲಿ ಲಿಂಗರಾಜ್ ಕಾಲೇಜ್ ಜಾಯಿನ್ ಆದೆ. ಆದರೆ ಒಂದು ಕಂಡೀಷನ್ ಹೇಳಿದರು ಉಳ್ಳಾಗಡ್ಡಿ ಸರ್, ಅದಕ್ಕೆ ಸಾಕ್ಷಿ ಅದಾರೆ, ನನ್ನ ಗುರುಗಳವರು, ವಿದ್ಯಾಗುರುಗಳು, ಬರ್ಲಿಕ್ಕೆ ಆಗೋದಿಲ್ಲ ಅಂತಂದಿದ್ರು, ಆದರೂ ಬಂದಿದ್ದಾರೆ. ಎಂಬತ್ತೇಳು ಅವ್ರಿಗೂ.
ರುದ್ರಪ್ಪ ಸರ್ ಒಂದೇ ಹೇಳಿದರು, ಸೆಲೆಕ್ಟ್ ಮಾಡಿದ್ದೇನೆ, ನಿನಗೆ ಹುಡುಗರಿಗೆ ಏನೂ ಫರಕ್ ಕಾಣೋದಿಲ್ಲ, ಫುಲ್ ಸೂಟ್ ಹಾಕೊಂಡು ಬಂದ್ರನ ನಿನಗೆ ಕ್ಲಾಸ್ ತೊಗೊಳಕ್ಕೆ ಕೊಡ್ತಾರೆ. ಪಾಲ್ ಟೇಲರ್ ಇಪ್ಪತ್ನಾಲ್ಕು ತಾಸ್ನ್ಯಾಗ ನನಗೆ ಫುಲ್ ಸೂಟ್ ಹೊಲದು ಕೊಟ್ಟರು. ಹಗಲು ರಾತ್ರಿ ಟ್ರಯಲ್ ಮುಗೀತು, ಎಲ್ಲ ಮುಗೀತು. ಇದು ಹೇಳೋ ಕಾರಣ ಅಂದರೆ ಅಂಥ ದಿನಗಳಿದ್ದು, those were the days. ಆ ರೀತಿ ಶಿಸ್ತು, ವ್ಯವಸ್ಥೆ. ಒಂದೇ ಪಾಯಿಂಟ್ ಪ್ರೋಗ್ರಾಮ್ ಏನಪ್ಪ ಅಂದ್ರೆ ಚೆಂದಾಗಿ ತಯಾರು ಮಾಡ್ಕೊಳ್ಳೋದು, ಚೆಂದಾಗಿ ಕಲಿಸೋದು, ಇಂದಿನಕ್ಕಿಂತ ನಾಳೆ ಹೆಂಗೆ ಚಂದ ಕಲಿಸೋದು. ಇವತ್ತು ನಂಗೆ ಮೊಬೈಲು ಅದು ಇದು ಏನೂ ಇರಲಿಲ್ಲ. ಅಂಥದ್ರೊಳಗೆ ನಾವು ಹೇಗೆ ಬಂದು, ಯಾವ ಹುಡುಗ ಹಾಫ್ ಚಡ್ಡಿ ಹಾಕ್ಕೊಂಡು ಲಿಂಗರಾಜ್ ಕಾಲೇಜ್ ಪ್ರವೇಶ ಪಡೆದಿದ್ದ, ನಮ್ಮ ಕೊರೆ ಸಾಹೇಬರ ಒಂದು ಕೃಪೆಯಿಂದ ಅಲ್ಲಿ ಪ್ರಿನ್ಸಿಪಾಲ್ ಆದವ. ಮೂರು ವರ್ಷದಿಂದ ಅವ್ರು ಗಂಟು ಬಿದ್ದಿದ್ರು, ಎರಡು ಸಾವಿರದ ಒಂದರಿಂದ ನೀವು ಪ್ರಿನ್ಸಿಪಾಲ್ ಆಗ್ಬೇಕು ಆಗ್ಬೇಕು, ನಾ ಬ್ಯಾಡ ಅನ್ಕೋತ ಬಂದೆ. ಕೊನೆಗೆ ಮಾನವಿ ಸರ್ ಅದಾರ ಇಲ್ಲಿ, ಅವ್ರ ಚೇಂಬರಿಗೆ ಕರೆಸಿದ್ರು ಸರ್. ಅವು ಒಂದೇ ಮಾತು ಹೇಳಿದ್ರು, ಇಲ್ಲಿವರೆಗೆ ನೀವು ಹೇಳಿದ್ದು ನಾ ಕೇಳೇನಿ, ಈಗ ಒಂದು ಮಾತು ನಂದು ನೀವು ಕೇಳಬೇಕು, ಏನ್ರಿ ಸರ್ ಅಂತಂದು. ಹತ್ತು ನಿಮಿಷನಾಗ ಹೋಗಿ ಅಲ್ಲಿ ಚಾರ್ಜ್ ತಗೋ ಅಂತಂದ್ರು. ಇಲ್ರಿ ನನ್ನ ಕ್ಲಾಸ್ಮೇಟ್ ಅದ ನಟರಾಜ್, ಅದೇನೂ ಕತೆ ಹೇಳಬೇಡ ನನಗೆ, ನಟರಾಜಿಗೆ ನಾ ಹೇಳ್ತೀನಿ, ಅವ್ರು ಹೇಳ್ತಿ ಒಬ್ಬಕ್ಕೆ ಹುಬ್ಬಳ್ಳಿಯಾಗದಾಳ, ಅವನು ಅಲ್ಲಿ ಹೋಗಿ ಆರಾಮಿರಲಿ, ನೀ ನನಗಿಲ್ಲಿ ಬೇಕು. ಇವೆಲ್ಲ ಯಾಕೆ ಹೇಳ್ತೇನೆ ಅಂದರೆ, ಅದನ್ನು ಹೇಳ್ತಾ ಹೊರಟ್ರೆ ಬೃಹತ್ತಾದಂಥ ಒಂದು ಹೊತ್ತಿಗೆ ಆಗ್ತದೆ. ಸವದತ್ತಿಯಲ್ಲಿ ನಾನು ಸೇವೆ ಸಲ್ಲಿಸುವಾಗ ಚೇರ್ಮನ್ರು ಲ್ಯಾಂಡ್ಲೈನ್ಗೆ ಒಂದು ಫೋನ್ ಮಾಡಿದರು. ಕಾಲೇಜು ಭಾಳ ಅಪಾಯಕಾರಿ ಹಂತದಲ್ಲಿದೆ, ಬ್ಲ್ಯಾಕ್ ಲಿಸ್ಟಿಗೆ ಹೋಗುವಂಥ ಒಂದು ಹಂತ, ಎಂಬತ್ತಾರು. ಒಂದೇ ಮಾತು ಹೇಳಿದರು, ಇದು ಯಾವ ಕಾರಣಕ್ಕೂ ಸೆಂಟ್ರ್ ಕ್ಯಾನ್ಸಲ್ ಆಗಬಾರ್ದು ಅಂತ. ನಾನು ಅದನ್ನು ಜೀವ ಒತ್ತೆ ಇಟ್ಟು ಎರಡು ಪರೀಕ್ಷೆಗಳನ್ನು ನಡೆಸಿ ಆ ಸೆಂಟರ್ ನಾನು ಉಳಿಸ್ಕೊಂಡೆ. ನನಗೆ ಸಿಂಡಿಕೇಟ್ ಮೆಂಬರ್ಸ್ ಯೂನಿವರ್ಸಿಟಿ ಕರೆಸಿ ಅಪ್ರಿಷಿಯೇಟ್ ಮಾಡಿದರು. ಯಾವ ಕೆಲಸ ಪ್ರಿನ್ಸಿಪಲ್ ಮಾಡಲಿಲ್ಲ, ಒಬ್ಬ ಯಂಗ್ ಲೆಕ್ಚರರ್ ಮಾಡಿದ ಅಂಥೇಳಿ ಅಭಿಮಾನದ ಒಂದು ಹೂಮಳೆಯನ್ನು ಕರೆದರು. ಇವೆಲ್ಲ ನೆನಪು, ಇವೆಲ್ಲ ನೆನಪು. ಆನಂತರ ಬಹಳ ದೊಡ್ಡ ದೊಡ್ಡ ಅವಕಾಶಗಳನ್ನು ನನಗೆ ಕೋರೆ ಸಾಹೇಬರು ಕೊಟ್ಟರು. ಒಂದೇ ಮಾತನಾಗ ಹೇಳ್ತಾರೆ, ಜಿ ಆರ್ ಶಿವರುದ್ರಪ್ಪನವರು ತರಬೇಕು, ಒಂದು ಪಾಯಿಂಟ್ ಹೇಳಿಬಿಟ್ರು ಅವ್ರು, ಅನಂತಮೂರ್ತಿ ಬರಬೇಕು, ಇವ್ರು ಬರಬೇಕು, ಹಿಂಗೆ ಹೇಳಿಬಿಡವರು. ನಾವು ಹಗಲು ರಾತ್ರಿ ಗುದ್ದಾಡಿ ಅವ್ರನ್ನ ಹೆಂಗೆ ತರಬೇಕು, ಯಾಕಂದ್ರೆ ಮಾಡಬೇಕು ಮಾಡಬೇಕು, ಅಲ್ಲಿ ನೋ ಡಿಸ್ಕಷನ್. ಕತೆ ಹೇಳ್ತಾ ಕುಂಡ್ರು ಹಂಗಿಲ್ಲ, ಅವ್ರು ಕತೆ ಹೇಳಬೇಡ ಅಂತಿದ್ರು ಎಲ್ಲ, ಪ್ರತಿಯೊಂದಕ್ಕೆ ಅವರು ಕತೆ ಹೇಳಬೇಡ, ಈ ಕೆಲಸ ಮಾಡಿ ತೋರಿಸು. ಇವೆಲ್ಲ ಅವಕಾಶಗಳೇನಿದಾವಲ್ಲ ನಮ್ಮನ್ನು ಗಟ್ಟಿ ಮಾಡಿದವು ರೀ. ಕೆ ಎಲ್ ಇ ಸಂಸ್ಥೆ ಅದನ್ನು ನಮಗೆಲ್ಲರಿಗೂ ಎಜುಕೇಷನ್ ಕೊಡ್ತು. ನಾ ಹೇಳ್ತಾ ಇದ್ದೆ ಲಿಂಗರಾಜ್ ಕಾಲೇಜ್, ಯಾಕೆ ಲಿಂಗರಾಜ್ ಅಂತ ಹೆಸರಿಟ್ಟೆ? ಕಾಲೇಜ್ ಕಲಿತೆ, ಅಲ್ಲೇ ಲೆಕ್ಚರ್ ಆದೆ.
ಲಿಂಗರಾಜರ ಸ್ಕಾಲರ್ಶಿಪ್ ತಗೊಂಡು ನಾನು ಎಮ್ ಎ ಮಾಡಿದೆ. ಆವಾಗ ಎರಡು ಸಾವಿರ ರೂಪಾಯಿ ನಂಗೆ ಸ್ಕಾಲರ್ಶಿಪ್. ಮೊದಲೇ ವರ್ಷ ಹನ್ನೆರಡು ನೂರು, ಎರಡನೇ ವರ್ಷ ಎಂಟುನೂರು. ಎರಡು ಸಾವಿರ ರೂಪಾಯಿದಲ್ಲಿ ನಾನು ಎಮ್ ಎ ಮುಗೀತು. ಯಾಕಂದರೆ ತಿಂಗಳಿಗೆ ತೊಂಬತ್ತು ರೂಪಾಯಿ ಖರ್ಚು ಬರ್ತಿತ್ತು ಅಷ್ಟೆ. ನಲವತ್ತೈದು ರೂಪಾಯಿ ಮೆಸ್ಸು, ಉಳಿದಿದ್ದೆಲ್ಲ ಹಾಸ್ಟೆಲ್, ಅದು ಇದು. ಇಷ್ಟು ಸೋಯಿ ಕಾಲದಲ್ಲಿ ನಾವು ಏನು ಮಾಡಿದ್ವು, ಲಿಂಗರಾಜ್ ಕಾಲೇಜ್ಗೆ ಅಪಾಯಿಂಟ್ಮೆಂಟ್ ಆಯಿತು. ಹುಟ್ಟಿದ ಮಗನಿಗೆ ನಾನು ಲಿಂಗರಾಜ ಅಂತ ಹೆಸರಿಟ್ಟೆ. ಆ ಒಂದು ಬಹಳ ದೊಡ್ಡ ಒಂದು ಶಕ್ತಿ ಅದು, ಮಹಾದಾನಿ ಲಿಂಗರಾಜ. ಹತ್ತೊಂಬತ್ತು ನೂರ ಆರರಲ್ಲಿ ಆರು ಕೋಟಿ ರೂಪಾಯಿಗಳ ತಮ್ಮ ಸಂಪತ್ತನ್ನು ಸಮಾಜಕ್ಕೆ ಅವರೇನು ಶಿಕ್ಷಣಕ್ಕೆ ಕೊಟ್ಟರು. ಅಂಥವರಿಂದ ನಾವೆಲ್ಲ ಇವತ್ತು ಬೆಳಕು ಕಂಡವರು, ಸಂಸ್ಥೆ ಬೆಳೆದದ್ದು. ಆದರೆ ಒಂದು ಮಾತು, ಸಿರಸಂಗಿ ಲಿಂಗರಾಜರು ಲಿಂಗರಾಜ ಕಾಲೇಜಿಗೆ ಏನೂ ಕೊಡಲಿಲ್ಲ. ಯಾಕಂದರೆ ಅವರು ಲಿಂಗೈಕ್ಯರಾದಾಗ ಹತ್ತೊಂಬತ್ತು ನೂರ ಆರು, ಸಂಸ್ಥೆ ಹುಟ್ಟಿದ್ದು ಹತ್ತೊಂಬತ್ತು ನೂರ ಹದಿನಾರು. ಆದರೆ ನಮ್ಮ ಸಪ್ತರ್ಷಿಗಳು ಹೀಗಿದ್ರಲ್ಲ, ಆ ಲಿಂಗರಾಜರ ಒಂದು ಮಹಾನ್ ದಾನವನ್ನು ಗಮನಿಸಿ ನಮ್ಮ ಹೈಯರ್ ಎಜುಕೇಷನ್ ಮೊದಲನೇ ಕಾಲೇಜಿಗೆ, ಲಿಂಗರಾಜ್ ಕಾಲೇಜಿಗೆ ಆ ಕಾಲೇಜ್ ಹೆಸರಿಟ್ಟರು. ಅದನ್ನು ನೋಡಿ ಟ್ರಸ್ಟ್ನವರು ಐವತ್ತು ಸಾವಿರ ರೂಪಾಯಿ ಕೊಡುಗೆಯಾಗಿ ಕೊಟ್ಟರು. ಆ ಹಣವನ್ನು ತಗೊಂಡಂಥ ಸಪ್ತರ್ಷಿಗಳು ಹಿಂದೆ ಒಂದು ಹಾಸ್ಟೆಲ್ ಕಟ್ಟಿದರು, ಅದು Lingaraj boys hostel. Frederick Sykes ಅದನ್ನು ಉದ್ಘಾಟನೆ ಮಾಡಿದರು. ನಂದಿಮಠ ಸಾಹೇಬರು ಪ್ರಿನ್ಸಿಪಾಲರು. ಅವತ್ತನ ಅವರ ತಂದೆ ಲಿಂಗೈಕ್ಯರಾಗಿದ್ದರು. ಅಲ್ಲಿ ಬಾಂಬೆ ಗವರ್ನರ್ ಬರೋರ್ದಾರ. ಇತಿಹಾಸ ಅದ್ಭುತವಾಗಿದೆ, ನಾ ಹೇಳ್ತಾ ಕೂತ್ಬಿಟ್ರೆ ಒಪ್ಪತ್ತು ಬೇಕಾಗ್ತದೆ. ಗವಿಮಠ ಸರು ನಾವು ಕೇಳಿ ಇತಿಹಾಸ ಮಾತಾಡಕತ್ರ ಒಪ್ಪತ್ತನ ಬೇಕಾಗ್ತದೆ. ಅದಕ್ಕಾಗಿ ನಂದಿಮಠ ಸಾಹೇಬರು ತಂದೆ ಲಿಂಗೈಕ್ಯರಾದಾಗ ಅವರ ಶರೀರವನ್ನು ಸ್ವಚ್ಛ ಮಾಡಿ ಒಂದು ರೂಮ್ನಲ್ಲಿ ಹಾಕಿ ಯಾರೂ ಅಳಕೂಡದು ಅಂಥೇಳಿ ಬಾಂಬೆ ಗವರ್ನರ್ ಕರ್ಕೊಂಬಂದರು. ಫ್ರೆಡ್ ಅದರಲ್ಲಿ ಫ್ರೆಡ್ರಿಕ್ ಸೈಕ್ಸ್ ಏನು ಬಂದರು ರೈಲ್ವೇದಿಂದ, ಆ ಹಾಸ್ಟೆಲ್ ಉದ್ಘಾಟನೆ ಮಾಡಿದರು. ಆ ನಂತರದಲ್ಲಿ ಅವರು ಹೋದ ಮೇಲೆ ಸುದ್ದಿ ಮಾಡಿದರು. ಆ ಸುದ್ದಿ ಅವ್ರಿಗೆ ಸೈಕ್ಸ್ ಅವ್ರಿಗೆ ಗೊತ್ತಾಯಿತು, ಎಂಥ ಮಹಾನ್ ವ್ಯಕ್ತಿಗಳಪ್ಪ ನೀವು ಅಂತೇಳಿ, ಇಂಥ ಸಂದರ್ಭದಲ್ಲಿ ನೀವು ಎಷ್ಟು ಸ್ಥಿತಪ್ರಜ್ಞರಾಗಿ ನಡ್ಕೊಂಡ್ರಿ ಅಂತೆ. ಇವೆಲ್ಲ ನಮಗೆ ಪಾಠಗಳೇನದಾವಲ್ಲ, ನಮ್ಮನ್ನು ಮುನ್ನಡೆಸುವಂಥ ಶಕ್ತಿಗಳು. ಅಂಥವನ್ನ ನಾವು ಸಮೀಪದಿಂದ ನಾವೇ ಎದುರಿಸಿದ್ದೇವೆ. ಅವೆಲ್ಲನ್ನು ಮಾಡಿದಂಥ ಆ ಮಹಾನ್ ಕೇಲಿ ಸಂಸ್ಥೆ ನಾವೆಲ್ಲವನ್ನು ನಾವು ಯಾಕೆ ಇಲ್ಲಿ ಹೇಳ್ತಾ ಕೊಡೋದಿಲ್ಲ ಅಂದರೆ, ಒಂದೊಂದು ಒಂದೊಂದು ಪುಟಗಳೇನದಾವಲ್ಲ ಅದ್ಭುತವಾದಂಥವು. ಆ ಇವತ್ತಿಗೂ ನಮ್ಮ ಕೇಲಿ ಆ ಸಂಪರ್ಕ ಇದೆ. ನಾ ರಿಟೈರ್ಡ್ ಆದ ದಿವಸ ಕೋರೆ ಸಾಹೇಬರು ಬೆಂಗಳೂರಾಗಿದ್ದರು. ನಾ ಐದುವರೆಗೆ ಒಂದು ಫೋನ್ ಮಾಡಿದೆ, ಸರ್ ನಾ ಇವತ್ತು ರಿಟೈರ್ಡ್ ಆಗತ್ತೇನೆ ಅಂತ. ಯಾರು ಹೇಳ್ತಾರ ಅಂತಂದರು. ನನ್ನ ಬರ್ತ್ ಡೇಟ್ ಹೇಳ್ತಿದ್ದಾರೆ ಅಂತ. ಸರ್, ನೀ ಸರ್ಕಾರದಿಂದ ರಿಟೈರ್ಡ್ ಆಗ, ನಾಳೆ ನೀ ಅಲ್ಲಿ ಯೂನಿವರ್ಸಿಟಿ ಒಳಗೆ ನಿನಗೊಂದು ಚೇಂಬರ್ ತಯಾರೈತಿ, ಅಲ್ಲಿ ಹೋಗಿ ಸುಮ್ಮನೆ ಕೊಂಡ್ರ ಅಂತ ಹೇಳಿದರು. ಅಂದ್ರೆ ಎಷ್ಟು ಆ ಮುಂಧೋರಣೆ ನೋಡ್ರಿ ಸಾಹೇಬ್ರದ್ದು.
ನಾ ರಿಟೈರ್ ಆಗ್ತೀನಿ ಅಂತ ಗೊತ್ತಿದ್ರು ನಾಟಕ ಮಾಡಿ ಅಲ್ಲಿ ಚೇಂಬರ್ ತಯಾರು ಮಾಡಿ ನೀ ಅಲ್ಲಿ ಹೋಗ್ಕೊಂಡ್ರು. ಅಲ್ರಿ ಸರ್, ಮೆಡಿಕಲ್ದಾಗ ನಂದು ಏನು ಕೆಲಸ, ತೊಗಲ್ನ್ಯಾಗ ಏನು ಬಲ್ ತಿಮ್ಮಪ್ಪ ಅಂತಾರಲ್ಲ ಹಂಗೆ ನನಗೇನು ಗೊತ್ತದ ಅಂದ್ರೆ ನೀ ಕುರ್ಚಿ ಮೇಲೆ ಕುಂಡ್ರು ಎಲ್ಲ ಕಲಿಸ್ತದಂತ ಹೇಳಿಬಿಟ್ರು ಅವ್ರು. ಈ ರೀತಿ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ನಮಗೇನು ಕೊಟ್ಟರು, ಚಾಲೆಂಜಿಂಗ್ ಎಲ್ಲ. ಅಬ್ದುಲ್ ಕಲಾಂ ಸಾಹೇಬ್ರು ಬರಕ್ಕೆ ಇನ್ನೂ ದೀಡ್ ತಾಸು ಐತಿ, ಕರೆದ್ರು. ಆ ಫೋಟೋ ಅದಕ್ಕೆ ಸಾಕ್ಷಿ ಅದ. ಕರೆದೇನು ಹೇಳಿದರು, ನಲವತ್ತೈದು ನಿಮಿಷ ಇವ್ರಿಗೆ ಕ್ಲಾಸ್ ತೊಗೋಬೇಕು ಅಂಥೇಳಿ. ಮಾನ್ವಿ ಸರ್ ಹಗರ್ಕ ಬಂದು ಹೇಳಿ, ಲಘು ಬರ್ರಿ, ಯಾಕೆ ಕುಂಡ್ರಾಕತ್ತೀರಿ, ಲಘು ಬರ್ರಿ ಸಾಹೇಬ್ರು ಕರೆಯತ್ತಾರ ಅಂತೇಳಿ. ಇನ್ನು ಸಾಹೇಬ್ರು ಫೈರಿಂಗ್ ಮಾಡ್ತಾರಂತೇಳಿ ನಾ ತಿಳ್ಕೊಂಡ್ಯಾಕ ಫುಲ್ ಸೂಟ್ ತೆಗೆದಿಟ್ಟು ಬಂದೀನಿ ಆ ಕಾರ್ಯಕ್ರಮಕ್ಕೆ. ಪ್ರಿನ್ಸಿಪಾಲ್ ಆಗಿ ನೀ ಕೋಟ್ ತೆಗೆದಿಟ್ಟು ಬಂದಿ ಅಂತ ಅನ್ಬೋದು ಅಂಥೇಳಿ ಹಂಗೆ ಹೆದರ್ಕೋತ ಹೋದೆ. ಇವ್ರಿಗೆ ಕ್ಲಾಸ್ ತೊಗೊಂಡ್ರು. ಆಗೇನು ನಾನು ನಲವತ್ತೈದು ನಿಮಿಷ ಮಾತಾಡಿದೆ, ಅದನ್ನು ಗುಂಜಾಳ ಅವರು ಗೋಲ್ಡನ್ ಸ್ಪೀಚ್ ಅಂದರು. ಸಾಹೇಬರು ತಮ್ಮ ಹತ್ರ ನಿಲ್ಲಿಸ್ಕೊಂಡ್ರು. ಅಬ್ದುಲ್ ಕಲಾಂ ಸಾಹೇಬರ ಪರಿಚಯವನ್ನು ನನಗೆ ಮಾಡಿಕೊಟ್ರು. ದೀಪ ಹಚ್ಚುವಲ್ಲಿ ಕೂಡ ನನ್ನ ಜೊತೆಗೇ ಅವ್ರಿಗೆ ನಿಂದ್ರಿಸ್ಕೊಂಡಿದ್ರು. ಪ್ರೋಟೋಕಾಲ್ ಎಲ್ಲ ದಾಟಿ ಆ ಕಾರ್ಯಕ್ರಮವನ್ನು ನಾನು ಅವ್ರ ಜೊತೆಗೆ ಇದ್ಕೊಂಡು ನಿಂದ್ರಿಸ್ಕೊಂಡು ನನಗೆ ಆ ಕೆಲಸ ಏನು ಮಾಡಿದೆ. ಇವೆಲ್ಲ ನಮ್ಗೆ ಯಾಕೆ ನೆನಪು ಮಾಡ್ಕೋತೇನೆ ಅಂದರೆ, ಮೊನ್ನೆ ದ್ರೌಪದಿ ಮುರ್ಮು ಅವ್ರು ಬಂದಾಗೂ ಹೇಳಿದರು, ನಲ್ವತ್ತು ನಲವತ್ತೈದು ನಿಮಿಷ ನೀವೇ ಹೇಳಬೇಕು ಅಂತೇಳಿ. ಎಂಥ ಎಲ್ಲ ಅವಕಾಶಗಳು ನನಗೆ ಇವತ್ತು ಬೆಳೆಸಿದಾವೆ. ಆದರೆ ನಾವು ಜನಪದ ಸಾಹಿತ್ಯ ನನ್ನ ಪ್ರೀತಿ ಇದು. ಅವ್ವ ನನಗೆ ಹಾಡು ಹಾಡ್ತನ ಬೆಳೆಸಿದ್ಲು, ಬೀಸು ಮುಂದೆ ಅವ್ರ ಕೈಗೂಡ್ತಿದ್ದು. ನಾವು ದೊಡ್ಡ ಮನೆತನದ ಹೆಣ್ಮಗಳಾದರೂ ಸಹಿತ ಆಕೆ ಹಾಡುಗಳು ಬಹಳ ಶ್ರೀಮಂತ. ಆ ಹಾಡುಗಳಿಂದಲೇ ಇವತ್ತು ನಾವು ಬೆಳೆದ್ವಿ. ಅದಕ್ಕೆ ನಾನು ಹೇಳಿದೆ, ಹೆಸರಿಲ್ಲದವರ ಹಾಡು ಹೆಸರು ಅಲ್ಲದವರ ಹಾಡು. ಆ ಹೆಸರಿಲ್ಲದವರ ಹೆಸರು ಅಲ್ಲದವರ ಹಾಡುಗಳನ್ನು ಹೇಳಿ ನಾವು ಸ್ವಲ್ಪ ಹೆಸರು ಮಾಡಿಕೊಂಡು ಅವರೆಲ್ಲರ ಒಂದು ಹೆಸರು ಹಾಕ್ಕೊಂಡಾರೇನು ನೋಡ್ರಿ. ಇವತ್ತೊಂದು ಚುಟುಕ್ ಬರೆದಿರ್ತಾರೆ, ಮೂರು ಸಾಲಿಂದು ಇಷ್ಟು ದೊಡ್ಡ ಹೆಸರು ಹಾಕಿರ್ತಾರೆ. ಆದರೆ ಜನಪದರು ಸಾವಿರಾರು ಸಾವಿರದ ಪದಗಳನ್ನು ರಚನೆ ಮಾಡಿದರು, ಅವ್ರು ಎಲ್ಲೂ ಹೆಸರು ಹಾಕ್ಕೊಳ್ಳಿಲ್ಲ. ಅಂಥ ಹೆಸರಿಲ್ಲದವರ ಹೆಸರು ಅಲ್ಲದವರ ಆ ಸಾಹಿತ್ಯ ಕನ್ನಡದ ಆಸ್ತಿ. ಸಿದ್ದೇಶ್ವರಜ್ಜವರು ಅಂದ ಹೇಳಿದರು, ಪಂಪಾರನ್ನ ಕುರಿತು ಮಾತಾಡೋಕೆ ಬೇಕಾದಷ್ಟು ಮಂದಿ ಅದಾರ, ನೀವು ಮಾತ್ರ ಇದನ್ನು ಹೇಳಬೇಕು. ಕೊನೆಗಾಲದಲ್ಲಿಯೂ ಕೂಡ ಸಿದ್ದೇಶ್ವರಪ್ಪ ಅವರು ಬೆರಳು ಮಾಡಿ ಹೇಳ್ತಾರೆ, ಹಾಡು ಅನ್ಬೇಕು ಅಂಥೇಳಿ. ಆಗ ನಾ ಮಲ್ಲಯ್ಯ ಅಜ್ಜಾರ ಕಡೆ ನೋಡಿದೆ, ಹೆಂಗ್ರಿ ಅಪ್ಪಾರ ಇಂಥ ದುಃಖದೊಳಗೆ ನಾ ಹೆಂಗೆ ಅನ್ಲಿ ಅಂತ. ಇಲ್ಲಿಲ್ಲ, ಅವ್ರಿಗೆ ಸಂತೋಷ ಪಡಿಸೋ ಸಲುವಾಗಿ ನೀವು ಹಾಡು ಹೇಳಬೇಕು ಅಂತ. ಹದಿನೈದು ನಿಮಿಷ ನಾನು ಆ ಹಾಡುಗಳನ್ನು ಹೇಳಿದೆ. ಇದಕ್ಕೆ ನಮ್ಮೆಲ್ಲ ಮಹಾದೇವಿ ಅವರು ಅವರು ಎಲ್ಲರೂ ನಮ್ಮ ಜೊತೆಗಿದ್ದರು. ಒಂಬತ್ತು ಜನ ನಾವು ಹೋಗಿದ್ದು ಕೊನೆ ಕೊನೆಯ ದರ್ಶನಕ್ಕೆ. ಆ ಹದಿನೈದು ನಿಮಿಷ ಹಾಡುಗಳನ್ನು ಹೇಳಿದಾಗ ಸಂತೋಷ ಆಯಿತು, ಅದೇ ಕೊನೆ ದರ್ಶನ ಆಯಿತು. ಅವತ್ತು ಭಾಳ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು, ಸಾಹೇಬರು ಕರೆದಿದ್ರು ಈ ಕನ್ನಡ ಭವನ ಉದ್ಘಾಟನೆಗೆ. ಬೊಮ್ಮಾಯಿ ಅವರು ಬರೋರಿದ್ದರು. ಮತ್ತು ಮೀಟಿಂಗ್ ಪೋಸ್ಟ್ಪೋನ್ ಮಾಡೋಣ ಅಂದರು. ಸರ್ ಸರ್ ನಾನು ಒಬ್ಬನ ಸಲುವಾಗಿ ಮಾಡಿಬಿಡ್ರಿ, ನೀವು ಮೀಟಿಂಗ್ ಮಾಡಿರಿ, ನೀವು ಏನು ಕೆಲಸ ಕೊಡ್ತೀರಿ ನಾನು ಮಾಡ್ತೇನೆ ಅಂತ ಹೇಳಿದೆ. ಮೀಟಿಂಗ್ ಅವತ್ತು ಮಾಡಿದರು. ಮರುದಿವ್ಸ ನಾ ಬಂದೆ, ಸಾಹೇಬ್ರಿಗೆ ಹೇಳಿದೆ, ಸರ್ ಹಿಂಗೆ ಬಹಳ ಸೀರಿಯಸ್ ಅದಾರ ಅಂತೇಳಿ. ಇವತ್ತು ಹೇಳೇನಿ, ಇಪ್ಪತ್ತ್ಮೂರನೇ ತಾರೀಕು ಅಂದ್ರೆ ಅವರು ಸಿದ್ದೇಶ್ವರಪ್ಪರ ಕಡೆ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ವಿಡಿಯೋ ಮಾಡಿ ಅವರಿಗೆ ಕೆಎಲ್ ಇ ಅಥವಾ ಯಾವುದೇ ಒಳ್ಳೆಯ ಚಿಕಿತ್ಸೆಯನ್ನು ಕೊಡಿಸ್ಲಿಕ್ಕೆ ಸಾಧ್ಯದ ಅದನ್ನು ಕೊಡಿಸೋಣ ಅಂಥೇಳಿ ಪ್ರಧಾನಮಂತ್ರಿ ಅವರಿಗೆ ಇವರು ಮತ್ತು ಪ್ರಹ್ಲಾದ್ ಜೋಶಿ ಅವರು ಫೋನ್ ಮಾಡಿದರು. ಆಗ ಸಿದ್ದೇಶ್ವರಪ್ಪ ಅವರು ಕೈ ಮುಗಿದ್ಬಿಟ್ರಷ್ಟ. ಸಿಂಗಾಪುರ್ ಕರ್ಕೊಂಡು ಹೋಗೋ ತಯಾರಿ ನಡೆಸಿದರು. ಆದರೆ ಅಪ್ಪ ಅವ್ರು ಕೈ ಮುಗಿದ್ರು, ಅದು ಕೊನೆ ಆಯಿತು. ಆ ನಂತರದಲ್ಲಿ ಎರಡನೇ ಜನವರಿ ಅವ್ರ ದೇಹವನ್ನು ಬಿಟ್ಟದ್ದನ್ನು ನಾವೆಲ್ಲ ಇಲ್ಲಿ ನೆನೆಸ್ಕೊಂಡ್ರೆ ಅಂಥ ಮಹಾನ್ ವ್ಯಕ್ತಿಗಳು ನಮ್ಮ ಮನೆಗೇನೆ ಎರಡು ಸಲ ದಯಮಾಡಿಸಿದರು. ನಮ್ಮ ಮೊಮ್ಮಗಳು ಹುಟ್ಟಿದಾಗ ಬಂದರು, ನಮ್ಮ ಶೋರೂಮ್ ಉದ್ಘಾಟನೆಗೆ ಸಿದ್ದೇಶ್ವರ ಶ್ರೀಗಳು ಬಂದರು. ಕೋರೆ ಸಾಹೇಬರು ಅಂದರು, ಏನಪ್ಪ ನೀ ಸಾಹಿತಿ, ಮತ್ತು ನಿನ್ನ ಮಗ ಹೆಂಗೆ ಇದನ್ನೆಲ್ಲ ನಡೆಸ್ತಾನ ಅಂಥೇಳಿ. ಅವರೆಲ್ಲರೂ ಇವತ್ತು ಏನದಲ್ಲ ಅಂಥ ಎಲ್ಲ ನಮ್ಮ ಐತಿಹಾಸಿಕ ಮನೆಯ ಎಲ್ಲ ಕಾರ್ಯಕ್ರಮಗಳಿಗೆ ಸಿದ್ದೇಶ್ವರಪ್ಪ ಅವರು, ನಮ್ಮ ಕೋರೆ ಸಾಹೇಬರು, ತೋಂಟದ ಅಜ್ಜವರು ಅವರು ಸಾಕ್ಷಿ ಆದವರು. ಇವರೆಲ್ಲ ಹಿಂಗೆ ನಾವು ಇದಕ್ಕೆ ಏನು ಕಾರಣ ಅಂತ ನಾವು ಎಂದೂ ಏನೂ ಯಾರ ಹತ್ರ ಏನೂ ಕೇಳಲಿಲ್ಲ. ನಲವತ್ತು ವರ್ಷಗಳ ಕಾಲ ಸಾಹೇಬ್ರ ಜೊತೆಗೆ, ನಲವತ್ತು ವರ್ಷಗಳ ಕಾಲ ನಮ್ಮ ಸಿದ್ದ ಸಿದ್ದರಾಮ ಮಹಾಸ್ವಾಮಿಗಳ ಜೊತೆಗೆ. ಯಾಕೆ ಎಂಬತ್ತಾರರಾಗ ಅಪ್ಪ ಅವ್ರ ಪರಿಚಯ ಆತ್ ಮೊದಲು. ನಾ ಸವದತ್ತಿಯಾಗಿದ್ನಿ, ಸ್ವಾದಿ ಮಠದ ಶ್ರೀಗಳಿಗೆ ಅವತ್ತು ಪಟ್ಟಾಭಿಷೇಕ ಮಾಡಾಕತ್ತಿದ್ರು. ಅಂಥ ಸಂದರ್ಭದಲ್ಲಿ ಪರಿಚಯ ಆದಂಥವ್ರು ಅವರ ನನಗೆ ಯಾವಾಗಲೂ ಅವ್ರ ಜೊತೆಗೇನೆ. ಒಂದು ಕಾರ್ಯಕ್ರಮದಾಗ ನಾವು ಇಬ್ಬರು ಕೂಡಿದ್ದೇವೆ ಅಂತಂದ್ರೆ ಸರ್ ಅಪ್ಪಾರು ಅಂತಿದ್ರು, ನಾಳೆ ನಾವು ನೀವು ಕೂಡೇ ಇದೇವ್ರಿ, ಗಾಡಿ ಎಲ್ಲ ಬರ್ತೈತಿ, ಕರ್ಕೊಂಡು ಹೋಗಿ ಕರ್ಕೊಂಡು ಕಳಿಸ್ತೀನಿ, ಬರೋ ಮುಂದೆ ಬೀಳಿಗೆ ಒಳಗೆ ನಮ್ಮ ಮಠದಾಗ ಪ್ರಸಾದ ಎಲ್ಲ ಹೇಳಿ ಕಾಳಜಿ ಮಾಡಿ ಕರ್ಕೊಂಡು. ಇವೆಲ್ಲ ಇದಕ್ಕೆ ಕಾರಣ ಏನು ಅಂದ್ರೆ, ಯಾವುದು ಸರಳವಾಗಿರ್ತದೆ ಅದು ಯಾವಾಗಲೂ ಜಗತ್ತನ್ನು ಗೆಲ್ತದೆ ಅಂತ ಹೇಳಿ ಆ ತತ್ವವನ್ನು ನಮ್ಮ ತಂದೆ ಕಲಿಸಿದರು. ಎರಡು ಮಾತು ಹೇಳಿದರು ಅವರು, ಎಷ್ಟು ಓದಿದರೂ ಕಡಿಮೆ, ಯಾವುದು ಬಹಳ ದಿವಸ ನಡೀತದ ಅದನ್ನೇ ಮಾಡು ಅಂಥೇಳಿ. ಯಾವುದು ಬಹಳ ದಿವಸ ನಡೀತತ್ವ ಅಂದರೆ ಎಲ್ಲರನ್ನ ಪ್ರೀತಿಯಿಂದ. ಆ ಪ್ರೀತಿ ಪ್ರೇಮ ಅನ್ನೋದು ಬರೀ ಎರಡೂವರೆ ಅಕ್ಷರದಲ್ಲಿ, ಢಾಯಿ ಅಕ್ಷರ ಪ್ರೇಮಕ ಸಂತ ಹೇಳ್ತಾರೆ, ಸಂತ ಕಬೀರ್ ಹೇಳ್ತಾರೆ, ಪುಸ್ತಕಗಳನ್ನು ಓದಿ ಪಂಡಿತರಾದವರು ಇರಬಹುದು, ಆದರೆ ಎರಡೂವರೆ ಅಕ್ಷರ ಆ ಪ್ರೇಮದ ಅರ್ಥವನ್ನು ಯಾರು ತಿಳ್ಕೊಂಡಿದ್ದಾರೆ ಅವರೇ ನಿಜವಾದ ಪಂಡಿತರು ಅಂತ ಹೇಳಿ. ಹೀಗೆ ಇಂಥ ಎಲ್ಲ ವಿಚಾರಗಳನ್ನು ಹೇಳ್ತಾ ಇದೇ ಅಂದರು, ವರ ಕಂಡಂಗೆ ಕಾಣ್ತಾರಂತಂದರು. ಅವಾಗ ಅಜ್ಜಾರು ಅಂದರು, ವಿಗ್ ಒಂದು ಹಾಕಿಬಿಟ್ರೆ ಬರೋಬ್ಬರ್ರಿ, ಕನ್ಯಾ ಹುಡ್ಕಾಕ ಅಡ್ಡಿ ಇಲ್ಲ ಅಂತ. ಅದಕ್ಕೆ ಕವಟಗಿ ಮಠಣ್ಣವ್ರು ಅಂದರು, ವಿಗ್ಗನು ಅವಶ್ಯ ಇಲ್ಲ ತಗೋರಿ, ಎಲ್ಲ ಕೊಡಕ್ಕೆ ತಯಾರದಾರ ಅಂತಂದು. ಹೀಗೆಲ್ಲ ತಮಾಷೆ ಒಳಗೆ ನನ್ನನ್ನು ಈ ವೇದಿಕೆಯ ಮೇಲೆ ಅವರು ಯಾವಾಗಲೂ ಖುಷಿ ಪಡಿಸ್ತಾ ಇಷ್ಟೆಲ್ಲ ಮಾತಾಡಿದ್ರಲ್ಲ, ಇದಕ್ಕೆಲ್ಲ ಕಾರಣ ಅಂದ್ರೆ ಎಷ್ಟು ಬಿಡುವಿಲ್ಲದ ಕೆಲಸದಲ್ಲಿಯೂ ನಮ್ಮ ಸಾಹೇಬರು ಇವತ್ತು ಬಂದಿದ್ದಾರೆ, ಅಪ್ಪ ಅವ್ರು ಬಂದಿದ್ದಾರೆ. ಒಂದು ಮಾತನ್ನು ಹೇಳ್ತೇನೆ, ಕನ್ನಡ ಅಧ್ಯಾಪಕರ ಸಮಾವೇಶ ಆಯಿತು, ಇನ್ಸಲ್ ಸರ್ ಪ್ರಿನ್ಸಿಪಲ್ ಇದ್ದರು. ಆಗ ಆ ಉದ್ಘಾಟನೆಗೆ ಕೋರೆ ಅವರೇ ಬರಬೇಕಾಗಿತ್ತು. ಮಾನ್ವಿ ಸರ್ ಅಂದರು, ಸಾಹೇಬರು ಬರೋದಿಲ್ಲ, ಬೆಂಗಳೂರಾಗದಾರ, ಹೆಂಗೆ ಬರ್ಬೇಕು ಅವರು? ಬೆಳಿಗ್ಗೆ ಹತ್ತು ಗಂಟೆ ಆಗ್ಯದ, ಹತ್ತು ಇಪ್ಪತ್ತಕ್ಕೆ ಫೋನ್ ಬಂತು, ಸಾಹೇಬರು ಬಂದರು ಅಂಥೇಳಿ. ಸರ್ ಹೆಂಗೆ ಬಂದ್ರಿ ಅಂತೇನೆ.
ಸೆಂಟ್ರಲ್ ಹಾಲ್ ಮ್ಯಾಲೆ ಹೋಗ್ತಾ ಇದ್ದು ಸ್ಟೆಪ್ ಹತ್ತಾ ಇದ್ದಾಗ, ಸಾಹೇಬ್ರು ಹೆಂಗೆ ಬಂದ್ರಿ ಇದು ಚಮತ್ಕಾರಲ್ಲ ಅಂತ. ಏನಿಲ್ಲ, ಅವ ನಮ್ಮ ದೋಸ್ತ ದಾವಣಗೆರೆ ಅವ ಶಿವಶಂಕರಪ್ಪ ಹೆಲಿಕಾಪ್ಟರ್ ಕೊಟ್ಟ, ಅಮಿತ್ ಪೈಲಟ್ ಆದ, ನಾ ಬಂದುಬಿಟ್ನಿ ಅಂತಂದ್ರು. ಯಾರ ಕನ್ನಡದ ಕೆಲಸಕ್ಕೆ ಈ ರೀತಿ ಬರುವಂಥವ್ರು ಅದಾರೇನು? ಇದು ಕನ್ನಡ ಪ್ರೀತಿ. ಯಾಕಂದ್ರೆ ಮೊದಲ ಕನ್ನಡ ಶಾಲೆಯನ್ನು ಶುರು ಮಾಡಿದವರು ಕೋರೆ ಸಾಹೇಬರ ತಂದೆಯವರು ಲಿಂಗೈಕ್ಯ ಬಸವಪ್ರಭು ಕೋರೆ ಅವರು. ಇವೆಲ್ಲ ಹೇಳೋದಕ್ಕಂದ್ರೆ ಇತಿಹಾಸ ಭಾಳ ದೊಡ್ಡದದ ಸ್ನೇಹಿತರೆ, ಅದನ್ನು ತಿಳ್ಕೋಬೇಕು. ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಇತಿಹಾಸವನ್ನು ಬಲ್ಲವರು, ಇತಿಹಾಸವನ್ನು ತಿಳಿದವರು ಇತಿಹಾಸವನ್ನು ನಿರ್ಮಿಸ್ತಾರೆ ಅಂತ ಹೇಳಿ. ಕೆ ಎಲ್ ಇ ಸಂಸ್ಥೆ, ನಾಗನೂರು ಮಠ, ಶಿವಬಸವ ಅಜ್ಜವರು, ಇವತ್ತು ನಾ ಯಾಕೆ ನೆನೆಸ್ತೇನೆ, ಶಿವಬಸವ ಅಜ್ಜವರು ಒಮ್ಮೆ ಜಿ ಎ ಹೈಸ್ಕೂಲ್ನಲ್ಲಿ ಶ್ರಾವಣ ಮಾಸದ ಕಾರ್ಯಕ್ರಮ, ಧೋ ಧೋ ಮಳಿ ಸುರಿಲಿಕತ್ತಿತ್ತು. ನನ್ನ ಭಾಷಣ ಇತ್ತು ರೀ, ಉಪನ್ಯಾಸ ಇತ್ತು. ಅಪ್ಪ ಅವರಂದರು, ನೋಡ್ರಪ್ಪ ನೀವೆಲ್ಲ ಮಾತಾಡ್ರಿ, ನಂಗೆ ಕುಂಡ್ರಕ್ಕಾಗೋದಲ್ಲ, ನಾ ಎದ್ದು ಹೋಗ್ತೇನೆ ಅಂತ. ಆದ್ರೆ ನಿಮ್ಗೆ ಶುರು ಆದಮೇಲೆ ನಾ ಹೇಳ್ತೇನೆ ಅಂದರು. ಅವತ್ತು ನಾನು ಮಾತಾಡ್ಲಿಕ್ಕೆ ಶುರು ಮಾಡಿದೆ. ಐದು ನಿಮಿಷ ಆತು, ಹತ್ತು ನಿಮಿಷ, ಅಜ್ಜಾರು ಹೇಳೋವಲ್ರು, ಶಿವಬಸವ ಅಜ್ಜಾರು ಹೇಳೋವಲ್ರು. ಎಲ್ಲ ಮುಗಿದ ಮೇಲೆ ಅದು ಏನಿತ್ತು, ವಚನಗಳನ್ನು ಹಾಡಿ ಉಪನ್ಯಾಸ ನೀಡೋದು, ಅದನ್ನು ಮಾಡಿದೆ. ಅದು ಮೊದಲನೇ ಒಂದು ಪ್ರಯೋಗ ನಾನು ಮಾಡಿದ್ದು ಜಿ ಎ ಹೈಸ್ಕೂಲ್ನಲ್ಲಿ. ಕೊನೆಗೆ ಅಪ್ಪ ಅವರ ಆಶೀರ್ವಾದ ಆಶೀರ್ವಚನ ಅವ್ರು ಮಾಡೋದು ಭಾಳ ಬಹಳ ಕಡಿಮೆ. ಒಂದು ಮಾತು ಹೇಳಿದರು ಅವರು, ಹುಡುಗ ನೀ ಇದೇ ರೀತಿ ವಚನಗಳನ್ನು ಹಾಡೇನ ಭಾಷಣ ಮಾಡು ಅಂಥೇಳಿ. ಎಂಥೆಂಥ ಗಳಿಗೆಗಳು ಅವೆಲ್ಲ. ಯಾಕಂದರೆ ನಮ್ಮನ್ನು ಬೆಳೆಸಿದಂಥವ್ರನ್ನ ನಾವು ನೆನೆಯಲೇಬೇಕು. ಇವತ್ತು ಮಾಳಿ ಸರ್ ಜನಪದ ಸಮ್ಮೇಳನವನ್ನು ಮಾಡಿ ಹಾರುಗೇರಿ ಹಿಡ್ಕಲ್ದಲ್ಲಿ ನನ್ನ ಸರ್ವಾಧ್ಯಕ್ಷ ಮಾಡಿದರು. ಒಂದೊಂದು ಘಟನೆಗಳೇನದಾವಲ್ಲ ಅವು ನಮ್ಮನ್ನು ಹೇಗೆ ಬೆಳೆಸ್ತವೆ. ನಾವು ವಿದ್ಯಾರ್ಥಿಗಳನ್ನು ಯಾವಾಗಲೂ ಕೊನೆಯ ದಿವಸವರೆಗೂ, ನಾನು ಪ್ರಿನ್ಸಿಪಲ್ ಆದಾಗ ಒಂಬತ್ತು ಕ್ಲಾಸ್ ತೊಗೋತಿದ್ದೆ. ಸಾಹೇಬರು ಎರಡು ಸಲ ಬಂದರು, ಎಲ್ಲಿ ಹೋಗ್ಯಾನ? ಕ್ಲಾಸಿಗೆ ಹೋಗ್ಯಾನ. ಮತ್ತೊಮ್ಮೆ ಬಂದರು, ಎಲ್ಲಿ ಹೋಗ್ಯಾನ? ಕ್ಲಾಸಿಗೆ ಹೋಗ್ಯಾನ. ಮೂರನೇ ಸಲ ಬಂದಾಗೂ ಕ್ಲಾಸಿಗೆ ಹೋಗಿದ್ನಿ, ಕುಂತ ಬಿಟ್ರೆ ಅಲ್ಲೇ ಬಾತ್ರೂಮ್ ಅಂತ ಒಂದು ಚೇರ್ ಅದ್ರಲ್ಲಿ ಚೇಂಬರ್ದಾಗ ಅಲ್ಲಿ ಕೂತರು. ಮ ನಮ್ಮ ಸವದತ್ತಿ ಅಂತ ಆಫೀಸ್ ಸೂಪರಿಂಟೆಂಟ್ ಇದ್ದರು, ಸರ್ ಕರೆಸ್ತೇನೆ, ಬ್ಯಾಡ ಬೇಡ ಕ್ಲಾಸ್ ತೊಗೊಂಬರ್ಲಿ. ನಾ ಕ್ಲಾಸ್ ತೊಗೊಂಬರ್ಗೊಡ್ದ ಒಳಗೆ ಮೊದಲನೇ ಪ್ರಶ್ನೆ ಏನಂದ್ರೆ, ಇಷ್ಟು ಮಾಸ್ತರ್ಕಿ ಮಾಡೋದು ಮನಸ್ಸಿದ್ರೆ, ಇಂಟ್ರೆಸ್ಟ್ ಇದ್ದರೆ ನೀ ಪ್ರಿನ್ಸಿಪಲ್ ಯಾಕೆ ಆದಿ ಅಂತೇಳಿ. ನಾ ಅಂದೆ, ನೀವೇ ಮಾಡಿದವ್ರು ನನಗೆ ಅಂತೇಳಿ. ನಾ ಮೊದಲೇ ಹೇಳಿದ್ದೇನೆ, I love teaching. ಹುಡುಗರ ಜೊತೆಗೆ ಇದ್ದರೆ ಸಮಸ್ಯೆಗಳು ಗೊತ್ತಾಗ್ತಾವ, ಫ್ರೆಶ್ ಆಗ್ತೇನೆ ನಾನು. ಅದು ಕಲಿಸಿದಾಗನ ಸಮಾಧಾನ ರೀ, ಇಲ್ಲಾದ್ರೆ ಏನೈತೆ ಮಾಸ್ತರ್ಕಿ ಅನ್ನೋದೇನೋ ಟೀಚಿಂಗ್. ಆದರೆ ಇವತ್ತೇನಾಗ್ಯದ ಭಾಳ ಕೆಟ್ಟ ಅನಿಸ್ತ, ಸಾಹೇಬ್ರ ಅದನ್ನು ಲೇಖನದಾಗ ಬರ್ದಾರ, except teaching we are doing everything. ನಾವು ಕಲಿಸೋದು ಬಿಟ್ಟು ಸುಮ್ಮನೆ ಫೈಲ್ಸ್ ಎಲ್ಲ ಮಾಡ್ತಾಯಿದ್ದೇವೆ. ಯು ಜಿ ಸಿ ಸಂಬಳ ತೊಗೊಳಾಗ್ತೇವೆ. What is U G C, ಅದರ ಅರ್ಥ ಏನು? ಏಳು ತಾಸು ಕನಿಷ್ಠ ಇರಬೇಕು. ಇವತ್ತು ಗಾಡಿ ಇದೆ, ಮೊಬೈಲ್ ಇದೆ, ಎಲ್ಲ ಇದೆ. ತೋಂಟದ ದೊಡ್ಡವ್ರು ಹೇಳ್ತಿದ್ರು, ಮಾಸ್ತರ್ ಜಗಜಂಪಿ ಕಡೆ ಗಾಡಿನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಕರದಲ್ಲಿ ಬೇಕಾದಲ್ಲಿ ಬಸ್ಗೆ ಬರ್ತಾನೆ ಹೋಗ್ತಾನ, ಎಲ್ಲರೂ ಕರೆಸ್ರಿ ಅಂತ ಒಮ್ಮೆ ಹೇಳಿಬಿಟ್ರು ಹುಬ್ಬಳ್ಳಿಯಾಗ. ಎಲ್ಲರೂ ಕರ್ಸಕತ್ಬಿಟ್ರು, ಜಗಜಂಪಿ ಮಾಸ್ತರ್ ಬಸ್ನಾಗ ಬರ್ತಾನೆ. ಆ ಟ್ರ್ಯಾಕ್ಟರ್ದಾಗೂ ಹೋಗಿ ನಾ ಮಾತು ಬೇರೆ. ಇಂಚಲ್ರ ಸ್ಮಾರಕದ ಉಪನ್ಯಾಸಗಳಿಗೆ ಹೋಗ್ಬೇಕಾದ್ರೆ ಟ್ರ್ಯಾಕ್ಟರ್ದಾಗೂ ಹೋಗ್ಯವು ನಾವು, ಹಳ್ಳಿ ಹಳ್ಳಿಗೆ ಅಡ್ಡಾಡ್ಬೇಕಾದ್ರೆ. ಎಲ್ಲ ಇತಿಹಾಸ ಭಾಳ ಅದ ರೀ. ಇದೆಲ್ಲ ಹೇಳ್ಕೋತ ಯಾಕಂದರೆ ಕನ್ನಡಕ್ಕಾಗಿ ಬೇಕಾದಷ್ಟು ಮಾಡೋದು. ನಾವು ತಾನಾಜಿಗಲ್ಲಿ ಫುಲ್ಬಾಗಲ್ಲಿ ಸುಧೀರ್ ಕುಲಕರ್ಣಿ ಹೇಳಿದ್ರು ಇದ್ದಾಗ ನಮ್ಮನ್ನು ಎತ್ತಿ ಭಾವ್ಯಾಗ ಒಗದಾರೆ, ಮಟ್ಟಿ ಭಾವ್ಯಾಗ. ಈ ಹುಡುಗ ಶಾಣೆ ಅದಾನ, ನಾಳೆ ನಮ್ಮ ತಲೆ ಮ್ಯಾಗ ಇಡ್ತಾನೆ ಕೈ ಅಂತ ಹೇಳಿ ಎತ್ತಿ ಮಟ್ಟಿ ಬಾವ್ಯಾಗ ಒಗದಾರ, ಗಟ್ರದಾಗ ನುಗ್ಸ್ಯಾರ, ಸೈಕಲ್ ಕಲಿಯೋ ಮುಂದೆ ಗಟ್ರದಾಗ ಕೆಡುವಂಗೆ ಇವೆಲ್ಲ ಮರಾಠಿ ಬಾಂಧವ್ರು ನಮಗೆ ಕಾಡಿದ್ದು ಅಷ್ಟು ಇಷ್ಟು ಅಂತಲ್ಲ. ಎಪ್ಪತ್ತ್ಮೂರನೇ ಇಸ್ವಿವರೆಗೂ ಈ ರೀತಿ ನಡೀತು. ಆವಾಗ ರಾಜಶೇಖರ್ ಸರ್ ಕನ್ನಡ ಬಳಗೆಯನ್ನು ಕಟ್ಟಿದ್ರು. ಕೊನೆ ಒಂದು ಯುದ್ಧ ಆಯ್ತು ಅವಾಗ. ಅವಾಗ ಏನು ಗಲಾಟೆ ಆಯಿತು, ಮೆಟ್ಕೋಟ್ ಮಠ ಸಾಹೇಬ್ರು ಅದಕ್ಕೆ ಸಾಕ್ಷಿ ಅದಾರ. ಆ ಗಲಾಟೆ ಕೊನೆಯದು. ಆ ನಂತರದಲ್ಲಿ ಕರ್ನಾಟಕ ಹೆಸರಾಯಿತು, ಕನ್ನಡ ನಮ್ಮ ಉಸಿರಾಯಿತು. ವಿಶ್ವ ಕನ್ನಡ ಸಮ್ಮೇಳನದಂಥವು ಬೆಳಗಾವಿಯಲ್ಲಿ ಬಂದು ಆಗಲೂ ನಮಗೆ ಅವಕಾಶಗಳನ್ನು ಕೊರೆಯವರು ಕೊಟ್ಟರು, ಕರೆದು ಕೊಟ್ಟರು. ಇವೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ನನಗೆ ಸಾಹಿತ್ಯ ಪರಿಷತ್ತಿನ ಇಲೆಕ್ಷನ್ಗೆ ಅವರೇ ನಿಂದ್ರಿಸಿದ್ರು. ಸರ್, ಇಲೆಕ್ಷನ್ ಮಾಡೋದು ಗುಣಧರ್ಮ ನಂದು ಅಲ್ಲ, ನೀ ಸುಮ್ಮನೆ ಹ್ಞೂ ಅನ್ನಲ್ಲಿ ನಾವೆಲ್ಲ ಮಾಡ್ತೇವೆ. ನಲವತ್ತೆರಡು ಜನ ಅವತ್ತು ಪ್ರೆಸ್ ಮೀಟಿಗೆ ಕರೆದು ಅವ್ರು ಹೇಳಿದರು, ಜಗಜಂಪಿ ಅವರು ಒಲ್ಲೆಂದರೂ ಅವ್ರನ್ನ ನಾವು ಒತ್ತಾಯ ಮಾಡಿ ಇಲೆಕ್ಷನ್ ನಿಂದ್ರಿಸಿದ್ದೇವೆ, ನೀವೆಲ್ಲರೂ ಅದ್ರ ಪ್ರಚಾರ ಕೊಡ್ರಿ ಮಾಡಿರಿ ಅಂಥೇಳಿ. ಎರಡೇ ಎರಡು ತಾಲೂಕಿನ ಕೌಂಟಿಂಗ್ ಆಗ್ಕೊಡ್ದ ನಾ ಇಲೆಕ್ಟ್ ಆಗಿಬಿಟ್ಟೆ. ಇವೆಲ್ಲ ಹೇಳೋದು ಕಾರಣ ಅಂದರೆ ಆ ರೀತಿಯಲ್ಲಿ ಮನೋಭಾವದ ವಿರುದ್ಧ ಕೂಡ ಸವಾಲಿನ ಕೆಲಸಗಳನ್ನು ಒಮ್ಮೊಮ್ಮೆ ನಾವು ಮಾಡಿದ್ದೇವೆ, ಕನ್ನಡಕ್ಕಾಗಿ ಮಾಡಿದ್ದೇವೆ. ಇಂಥ ಎಲ್ಲ ಅವಕಾಶಗಳನ್ನು ನೀಡಿದರು. ನನ್ನ ಕವಟಗಿ ಮಠರ ಅಣ್ಣವರು ಅಂತಿದ್ರಲ್ಲಿ, ಏ ಕನ್ನಡ ಅನ್ನೋರು ಅವ್ರು, ಬರೇ ಕನ್ನಡ ಕನ್ನಡ ಕನ್ನಡ. ಹುಬ್ಬಳ್ಳಿಯಲ್ಲಿ ಹಂಚನಾಳ ಇವ್ರದ್ದು ಮೂರ್ತಿ ಅನಾವರಣ ಮಾಡಿದರು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಸಪ್ತರ್ಷಿಗಳು. ಆ ಕಾರ್ಯಕ್ರಮ ನಲವತ್ತು ವರ್ಷದ ಕಾಡಸಿದ್ದೇಶ್ವರ ಕಾಲೇಜಿನ ಇತಿಹಾಸದಲ್ಲಿ ಅಂಥ ಕಾರ್ಯಕ್ರಮ ನೋಡಿರಲಿಲ್ಲ ಅಂದರೆ ಎಲ್ಲ ಹಿರಿಯರು. ಆಗ ಇಷ್ಟು ಖುಷಿ ಆಯ್ತು ಅವರಿಗೆ, ಅಣ್ಣವರಿಗೆ. ನಾವು ಕಾರ್ಯಕ್ರಮ ಮುಗಿಸಿ ಲೈಬ್ರರಿ ಒಳಗೆ ನಮಗೆ ಲಘು ಪ್ರಸಾದ ಇತ್ತು, ಅಲ್ಲಿ ಮಾಡ್ತಾಯಿದ್ದು. ನಾನು ಕರಿ ಕಳಿಸಿದ್ರು ಅವರು. ಅವಾಗ ಅಂಬಾಸಿಡರ್ ಕಾರ್ ಇತ್ತು ಅವ್ರು. ಬರ್ರಿ ಬರ್ರಿ ಕನ್ನಡ ಅಂತಂದರು, ಹತ್ತಿರ ಗಾಡಿ ಅಂದರು. ಇಲ್ಲರಿ ಅಣ್ಣವ್ರದ್ದು ನಿಮಗೆ ಅಲ್ಲಿ ಯಾವ ಹೋಟೆಲ್ ಅದು, ಯಾವುದೋ ಲ್ಯಾಂಡ್ ಅಂತ ಬರ್ತದೇನೋ ನೆನಪಿಲ್ಲ, ಆ ಹೊ ವುಡ್ಲ್ಯಾಂಡ್ ಹೋಟೆಲ್ದಲ್ಲಿ ಊಟದ ವ್ಯವಸ್ಥೆ ಇತ್ತು. ನಾನು ಕರ್ಕೊಂಡು ಹೋದ್ರೆ, ಇಲ್ಲ ಇವತ್ತು ಭಾಳ ಸಂತೋಷ ಆಗಿದೆ, ಇಷ್ಟು ಚಂದ ಕಾರ್ಯಕ್ರಮ ಮಾಡಿದ್ರಿ, ಲೇಖನ ಬರೆದ್ರಿ, ನಾನು ನೋಡೇ ಇಲ್ಲ ಇತಿಹಾಸ ಅಂತೇಳಿ. ಮೂಜಗಮ್ಮ ಅವರಿದ್ದರು, ಗಂಗಾಧರ ಸ್ವಾಮಿಗಳು, ಅವರು ಅವ್ರು ಖುಷಿಪಟ್ಟರು. ಇವೆಲ್ಲ ಹೇಳೋದು ಕಾರಣ ಅವಕಾಶಗಳನ್ನು ಕೊಟ್ಟವರು ಕೇಳಿ ನನ್ನನ್ನು ಬೆಳೆಸಿದರು. ನಮ್ಮ ಮನೆತನವನ್ನು ಕೂಡ ಅವರೇ ಇವತ್ತು ಭಾಳಷ್ಟು ರೀತಿಯಲ್ಲಿ ಉಪಕರಿಸಿ ಏನು ನಾವು ಬೆಳೆಸಿದ್ದಾರೆ. ಆ ಎಲ್ಲ ಚೇತನಗಳಿಗೆ ವಿಶೇಷವಾಗಿ ನಲವತ್ತು ವರ್ಷಗಳ ಒಡನಾಟ ಇರುವಂಥ ಸ್ನೇಹಿತರು ಕೋರೆ ಸಾಹೇಬ್ರ ಜೊತೆಗೆ ಗವಿಮಠರು, ಸುಧೀರ್ ಕುಲಕರ್ಣಿ ಅವರು, ಈ ಕನ್ನಡ ಭವನದ ಉಸ್ತುವಾರಿ ಯರು ಪಾಟೀಲರು, ಜೊತೆಗಿರುವಂಥ ಎಲ್ಲರೂ. ಇವತ್ತು ಎಣಿಗೆ ಅವರಿಗೆ ಆರಾಮಿಲ್ಲ, ಅವರು ಬರಬೇಕಾಗಿತ್ತು, ಆದರೆ ಅವರಿಗೆ ತೀವ್ರ ಅನಾರೋಗ್ಯ ಇರೋದರಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇಲ್ಲ.
ಎಲ್ಲರೂ ಕೂಡಿ ಏನು ಚಂದ ಮಾಡಿದ್ದೀರಿ, ನಾ ಬ್ಯಾಡ ಅಂದರೂ ಸಹಿತ ಒಂದು ರೀತಿ ನನಗೇನೇನು ಸಾಕು, ಅರವತ್ತಾದ ಮೇಲೆ ಸಾಕು, ಯಾವಾಗ ಸಾಕು ಅನ್ನಿಸ್ತದ ಅದ ಸಂತೃಪ್ತಿ. ಈಗ ಊಟ ಮಾಡ್ತೇವೆ ನಾವು, ನಮ್ಮಲ್ಲೊಂದು ಮಾತದ, ಹೊಟ್ಟೆ ತುಂಬಿದ ಮೇಲೆ ಹುಗ್ಗಿ ಮುಳ್ಮುಳ್ಳ ಅಂತೇಳಿ. ಊಟ ನಮಗೆ ಸಾಕು ಅನ್ನಿಸಿದಾಗ ಮತ್ತೆ ನೀಡಾಕ ಬಂದ್ರಂದ್ರೆ ತಾಟ್ ಮ್ಯಾಗ ಕೈ ಇಡ್ತೇವೆ, ಕೈ ಮುಗಿತೇವೆ, ತಾಟ್ ಕಡೆಗೆ ಡೈನಿಂಗ್ ಟೇಬಲ್ ಕೆಳಗೆ ಏನೇನೋ ಮಾಡ್ತೇವೆ ನಾವು. ಯಾಕಂದ್ರೆ ಹೊಟ್ಟೆಗೆ ತೃಪ್ತಿ ಇದೆ, ಮನಸ್ಸಿಗೆ ತೃಪ್ತಿ ಇರೋದಿಲ್ಲ. ಆದ್ರೆ ಆ ಮನಸ್ಸಿಗೆ ಯಾವಾಗ ನಾವು ತೃಪ್ತಿ ಕೊಡ್ತೇವೆ ಆಗ ನಾವು ಸಂತೃಪ್ತ ಬದುಕನ್ನು ಸಾಗಿಸ್ಲಿಕ್ಕೆ ಸಾಧ್ಯತೆ ಅಂಥೇಳಿ ಮಾನವಿ ಅವರ ಅಭಿನಂದನಾ ಗ್ರಂಥಕ್ಕೆ ಸಂತೃಪ್ತಿ ಅಂತ ನಾವು ಹೆಸರಿಟ್ಟು, ನಮ್ಮದೇನು ಪರಿಣತ ಮತಿ, ಇದು ಜನಪದರ ನುಡಿ, ಅದಕ್ಕಾಗಿ ಅದನ್ನು ತಗೊಂಡು ಅದಕ್ಕೆ ಟೈಟಲ್ ಕೊಟ್ಟಿದ್ದಾರೆ ಮರಾಠಿಯವರಂಥ, ಮಾಳೆಯವರಂಥ ಎಲ್ಲ ವಿದ್ವಾಂಸರು. ಅದಕ್ಕೆಲ್ಲ ಅನೇಕರು ಕೈ ಜೋಡಿಸಿದ್ದೀರಿ, ನುಡಿ ತೋರಣವನ್ನು ಕಟ್ಟಿದ್ದೀರಿ. ಈ ಜಗಜಂಪಿ ಮಾಸ್ತರ್ನ ಕಾರ್ಯಕ್ರಮವನ್ನು ನೀವೆಲ್ಲ ಚಂದಗೊಳಿಸಿದ್ದೀರಿ, ಸಾಕ್ಷಿಯಾಗಿದ್ದೀರಿ. ಎಷ್ಟು ಒತ್ತಡದಲ್ಲಿಯೂ ಇವತ್ತು ಕೋರೆ ಸಾಹೇಬರು ಬಾಗಲಕೋಟೆ ಕಾರ್ಯಕ್ರಮ ರದ್ದುಗೊಳಿಸಿ ಬೆಳಗಾವಿಯಲ್ಲಿ ನನ್ನ ಜೊತೆಗಿರುವಂಥ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಇವರೆಲ್ಲರೂ ಬರೀಲಿಕ್ಕೆ ಎಲ್ಲದಕ್ಕೂ ಅವರು ಅವಕಾಶ ಕೊಟ್ಟರು. ಆ ಅವಕಾಶ ಇವತ್ತು ನನ್ನ ಸಾರ್ಥಕತೆಯ ಕೊನೆಗೆ ಈ ಕ್ಷಣಗಳಿಗೆ ನೀವು ಸಾಕ್ಷಿಯಾಗ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ನಾನು ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಕಡಿಮೆ ಅಂತ ಅನ್ನಿಸ್ತದೆ. ಅದಕ್ಕೆ ನಾನು ಹೇಳಿದ್ದೇನೆ, ಆಗ್ಯಾವ ನಮ್ಮ ಜ್ವಾಳ ಉಳಿದಾವ ನಮ್ಮ ಹಾಡ, ಈಗ ಸಾಕವ್ವ ನಿನಕಲ್ಲ, ಈಗ ಸಾಕವ್ವ ನಿನಕೊಲ್ಲ ಹಾಕಿದ ಬಂಗಾರದ ಉಂಗುರ ಸವಿದಾವ ಅಂತ. ಎಂಥ ಅದ್ಭುತವಾದ ಸಾಹಿತ್ಯ. ಆ ಸಾಹಿತ್ಯವನ್ನು ಹೇಳ್ತಾ ಕುಂತ್ಬಿಟ್ರೆ ಬೆಳೆ ಬೆಳತನಕ ಗೌಡ್ರ ಮನ್ತನಕ ಅಂತ ಹೇಳಿ. ನಮ್ಮ ಮೃತ್ಯುಂಜಯ ಶೆಟ್ರು ಅವ್ರು ಬಂದರು. ಮೃತ್ಯುಂಜಯ ಶೆಟ್ರು ಬ ಸಿ ಸಿ ಬಸವನಾಡ್ರ ಮಗಳ ಮಗ ಅವರು. ಅಕಸ್ಮಾತ್ ಅವ್ರನ್ನ ಕರೆದ್ರು ಅಷ್ಟು ಒಂದು ಎರಡು ನಿಮಿಷದಲ್ಲಿ ಚಂದ ಮಾತಾಡಿದರು ಅವರು. ಸುಧೀರ್ ಕುಲಕರ್ಣಿ ಲಕ್ಷ್ಮೀಪುತ್ರ ಅವ್ರು ಬ್ಯಾಂಕ್ ಮ್ಯಾನೇಜರ್, ಸೈನ್ಸ್ ಕಾಮರ್ಸ್ ವಿದ್ಯಾರ್ಥಿ, ಆದರೆ ಅವರೆಷ್ಟು ಕನ್ನಡವನ್ನು ಇವತ್ತು ಚೆಂದಾಗಿ ಮಾತಾಡಿ ಇದಕ್ಕೆಲ್ಲ ನೀವು ಚಂದಗೊಳಿಸಿದಿರಿ. ನಿಮ್ಮೆಲ್ಲರಿಗೂ ಜಗಜಂಪಿ ಪರಿವಾರದ ಪರವಾಗಿ ಅನಂತ ಅನಂತ ಪ್ರಣಾಮಗಳು. ಪೂಜ್ಯರಿಗೆ ಸಾಷ್ಟಾಂಗ ನಮಸ್ಕಾರಗಳು. ಸಾಹೇಬರಿಗೆ ನಾವು ಅವ್ರಿಗೆ ಎಪ್ಪತ್ತೆಂಟಿಗೆ ಎಪ್ಪತ್ತೆಂಟು ಕೆಎಲ್ ಇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಲಿಕ್ಕೆ ಅವರ ಆ ವಿಷನ್ ಏನಿದೆ, ಆ ದೂರದರ್ಶಿತ್ವ ಏನಿದೆ ಮತ್ತು ಜಿಗಟತನ ಏನಿದೆ, ಆಗಬೇಕು ಆಗಬೇಕು, ಎರಡನೇ ಮಾತಾ ಇಲ್ಲ ಅಲ್ಲಿ. ತಪ್ಪಿ ತಪ್ಪಿ ಬಂತ್ರಿ ಸರ್, ಸಾರಿ ಸರ್. ಭಾಳ ಅದು ಏನದಲ್ಲ ಪ್ರೀತಿ. ಸಾಹೇಬ್ರು ಎಷ್ಟು ಪ್ರೀತಿ ಅಂತಂದ್ರೆ, ಅಲ್ಲಿ ಅಂಕ್ಲಿ ಒಳಗೊಂದು ಕಾರ್ಯಕ್ರಮ ಇತ್ತು, ಅದು ಶುಗರ್ ಕೇನ್ ಡೆವಲಪ್ಮೆಂಟ್ ಒಂದು ಆಫೀಸ್ ಶುರು ಮಾಡಿದರು. ಮೊದಲೇ ದಿವಸ ನಾನು ಗವಿಮಠ ಸರ್ ಎಲ್ಲ ಹೋಗಿದ್ದು. ಅಲ್ಲಿ ದಿವಾನ್ಜಿಗೆ ಹೇಳಿದ್ರು ಅವರು, ಅವರೆಲ್ಲ ಭಾಳ ಮೆತ್ತಗರಿ, ಅಲ್ಲೇ ಇಲ್ಲೇ ಊಟ ಮಾಡೋದಿಲ್ಲ, ಅವರಿಗೆ ಮೊಸರು, ಕೆನೆ ಕೆನೆ ಮೊಸರು, ಚಟ್ನಿ, ರೊಟ್ಟಿ, ಬಿಳಿಜೋಳ ರೊಟ್ಟಿ, ಅವು ತೆಳ್ಳಗಿರ್ಬೇಕಂತೆಲ್ಲ ವಾರ್ನಿಂಗ್ ಕೊಟ್ಟು ನಮಗೆ ಒಂದು ರಾತ್ರಿ ಕಾಳಜಿ ಮಾಡಿ ಯಾರು ಮಾಡ್ತಾರೆ ಹೇಳ್ರಿ. ಅಷ್ಟೆಲ್ಲ ಒತ್ತಡದಲ್ಲಿಯೂ ಇಬ್ಬಿಬ್ಬರು ವೈಸ್ ಚಾನ್ಸಲರು, ದೊಡ್ಡ ದೊಡ್ಡ ಆಫೀಸರ್ಸ್ ಎಲ್ಲ ಬಂದೆವು. ಇವೆಲ್ಲ ಹೇಳಲಿಕ್ಕೆ ಕಾರಣ ಅಷ್ಟೆಲ್ಲ ಅವರು ಕಾಳಜಿ ಮಾಡಿದಾಗ ಹಗಲು ರಾತ್ರಿ ನಾವು ಒಂದು ಮಾಡಿ ಕೆ ಎಲ್ಲಿಗಾಗಿ ದುಡಿದು ಕೆ ಎಲ್ ಇ ನಮಗೇನು ಕೊಟ್ಟಿತು ಭಾಳ ದೊಡ್ಡದದು. ನಾವು ಅದನ್ನು ಏನೂ ಬೇಡಿಲ್ಲ, ಅದು ಕೊಟ್ಟಿದೆ. ಬೇಡುವವ ಯಾವಾಗಲೂ ಬಡವನೇ, ಅದಕ್ಕೆ ನಾವು ಎಂದೂ ಬೇಡುವಂಗಿಲ್ಲ. ನಮ್ಮ ದಾಸರು ಹೇಳ್ತಾರೆ, ಬೇಡದಂತೆ ಮಾಡಯ್ಯ. ಅಕ್ಕಮಾದೇವಿ ಹೇಳ್ತಾರೆ, ಬೇಡುವಂತೆ ಮಾಡಯ್ಯ, ಆದರೆ ನೀಡದಂತೆ ಮಾಡಯ್ಯ. ಅಕ್ಕಮಾದೇವಿ ಹೇಳ್ತಾರೆ. ಭಾಳ ಅದ್ಭುತವಾದಂಥ ಸಾಹಿತ್ಯ. ಅದೆಲ್ಲ ನಮಗೇನು ಇವತ್ತು ವ್ಯಕ್ತಿತ್ವ ಕಲ್ಪಿಸಿಕೊಟ್ಟದ. ಆ ಎಲ್ಲ ಚೇತನಗಳಿಗೆ ನಾ ಮತ್ತೊಮ್ಮೆ ನಮಿಸಿ, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆಗೆ ನೀವು ಇಲ್ಲೇ ಕಳೆದಿದ್ದೀರಿ. ಸಮಯ ಭಾಳ ಆಗ್ಯದ, ಎಲ್ಲರೂ ಹೊಟ್ಟೆ ಹಸದಾವ. ಆ ಈ ಹೊಟ್ಟೆ ಹಸದಾಗ ಯಾರ ಮಾತಾಡೋದು ನೋಡ್ರಿ ದೆವ್ವ ಕಣ್ಣಂಗೆ ಕಾಣಿಸ್ತಾರಂತ. ನಿಮ್ಮೆಲ್ಲರಿಗೂ ಶರಣು ಶರಣ.